Sringeri ಪಟ್ಟಣ ಪಂಚಾಯತಿ ಮೆಂಬರ್ ಆದಂತಹ ರಫೀಕ್ ಅಹಮದ್ ಅವರು ನಮ್ಮ ಮುಂದೆ ಇದ್ದಾರೆ. ಇವತ್ತು ಪಟ್ಟಣದಲ್ಲಿ ಬಹಳಷ್ಟು ಒಂದು ಹದಗೆಟ್ಟೆ ಹಾಗೆ ಒಂದು ಸುದ್ದಿ ಆಗಿರೋ ವಿಷಯ ಇದೆ. ಏನು ಅಂತ ಹೇಳಿದ್ರೆ, ಒಂದು ಶೌಚಾಲಯ ಒಂದು ಶುಚಿತ್ವ ಇಲ್ಲ. ಎಲ್ಲ ಮೂರು ಏನು ಇವತ್ತು welcome ಗೇಟಲ್ಲಿ ಒಂದು ಇರುವಂತಹ ಸಾರ್ವಜನಿಕ ಶೌಚಾಲಯ ಆಗಿರ್ಬೋದು, ಇಲ್ಲಿ ಸಂತೆ ಮಾರ್ಕೆಟ್ ಬಳಿ ಇರುವಂತಹ ಶೌಚಾಲಯ ಆಗಿರ್ಬೋದು, ಅದು ಕೂಡ ಬೀಗ ಹಾಕಿ ಬಂದ್ ಮಾಡಿದ್ದಾರೆ. ಹಾಗೆಯೇ ಪಟ್ಟಣ ಪಂಚಾಯಿತಿ ಬಸ್ ಸ್ಟ್ಯಾಂಡ್ನಲ್ಲಿ ಇರುವಂತಹ, ಪಟ್ಟಣ ಪಂಚಾಯಿತಿ ಸಮೀಪದಲ್ಲಿರುವ ಬಸ್ ಸ್ಟ್ಯಾಂಡಲ್ಲಿ ಅಲ್ಲಿ ಕೂಡ ಒಂದು ಸಾರ್ವಜನಿಕ ಶೌಚಾಲಯ ನೀಟ್ನೆಸ್ ಇಲ್ಲ ಅಂತ ಹೇಳಿ ಗಲೀಜು ಮಾಡ್ತಿದ್ದಾರೆ ಹೊರಗಿನವರೆಲ್ಲ ಬಂದು. ಅದನ್ನು ನೋಡ್ಕೊಳ್ತಾ ಇರೋ ಸರಿಯಾಗಿ ಕೆಲಸಕ್ಕೆ ಜನಗಳನ್ನು ಇಡ್ತಾ ಇಲ್ಲ ಅಂತ ಹೇಳಿ ಕಂಪ್ಲೇಂಟ್ಗಳನ್ನು ಬರ್ತಾ ಇದೆ. ಇದ್ರ ಬಗ್ಗೆ ರಫೀಕ್ ಅಹಮದ್ ಅವ್ರ ಹತ್ರ, ನಮ್ಮ ಮೆಂಬರ್ ಆದಂತಹ ವಾರ್ಡ್ 1 ರಫೀಕ್ ಅಹಮದ್ ಅವ್ರ ಒಂದು ಅಭಿಪ್ರಾಯನ ಕೇಳೋಣ. ರಫೀಕ್ ಅಹಮದ್ ಅವರೇ, ಏನು ಹೇಳ್ತೀರಿ ನೀವು ಇದ್ರ ಬಗ್ಗೆ?
ನೋಡಿ, ಪಟ್ಟಣ ಪಂಚಾಯಿತಿ ಒಳಗೆ ಶೌಚಾಲಯದ ಬಗ್ಗೆ ಹೇಳಬೇಕಂತ ಹೇಳಿದ್ರೆ, ಈಗ ಸಾಕಷ್ಟು ಬಾರಿ ನನ್ನ ಪ್ರಯತ್ನ ಕೂಡ ನಾನು ಮಾಡಿದ್ದೀನಿ. ನಾನೊಬ್ಬ ಮೆಂಬರಾಗಿ ಏನು ಮಾಡಬೇಕು ನನ್ನ ವ್ಯಾಪ್ತಿ ಒಳಗಡೆ ಸಾಕಷ್ಟು ಅರ್ಜಿಗಳನ್ನ ಕೊಟ್ಟಿದ್ದೀನಿ. ಅರ್ಜಿಗಳು ಕೊಟ್ಟು ಹಾಗೆ ತಹಶೀಲ್ದಾರ್ ಮೇಡಮ್ ಇವರು ಕೂಡ ಹೇಳಿದ್ದೀವಿ. ಹಾಗೆ ನಮ್ಮ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಯಾದಂಥ ಶ್ರೀಪಾದರಾವ್ ಇವ್ರಿಗೆ ಕೂಡ ನಾವು ಸಾಕಷ್ಟು ಬಗ್ಗೆ ಮನವಿ ಮಾಡ್ಕೊಂಡಿದ್ದೀವಿ. ಆದರೆ ಏನು ಅಂತ ಸಮಸ್ಯೆ ಏನಂತ ಕೇಳಿದ್ರೆ, ಇಲ್ಲಿ ನಮ್ಮ ಪಟ್ಟಣ ಪಂಚಾಯತಿಯೊಳಗೆ ಅಧಿಕಾರಿಗಳ ಕೊರತೆ ಇದೆ. ಈ ಅಧಿಕಾರಿಗಳ ಕೊರತೆಯಿಂದ ನಮಗೆ ಮೇನಾಗಿ ಹೆಲ್ತ್ ಇನ್ಸ್ಪೆಕ್ಟರ್ ಒಬ್ಬರು ಬೇಕು. ಹೆಲ್ತ್ ಇನ್ಸ್ಪೆಕ್ಟರ್ ಇಲ್ಲದ ಕಾರಣ ಇಲ್ಲಿ ಈಗ ನಾವು ಯಾರು ಕೂಡ ಹೇಳಿದ್ರು, ಮತ್ತೀಗ ನಾವು ಪೌರ ಕಾರ್ಮಿಕರು ನಮ್ಮಲ್ಲಿ ಸಿಬ್ಬಂದಿಗಳಿಗೆ ನಾವು ಏನು ಹೇಳ್ಬೋದು, ನೋಡ್ರಪ್ಪ ಅಲ್ಲಿ ಕ್ಲೀನ್ ಮಾಡಿಸಿ ಅಂತ ಹೇಳ್ಬೋದು. ನಮ್ಮ ವ್ಯಾಪ್ತಿ ಅಷ್ಟೇ, ನಾವು ಅದನ್ನು ಡೈಲಿ ಹೇಳ್ತಾ ಇದ್ದೀವಿ. ಇನ್ನು ಈ ಒಂದು ಶೌಚಾಲಯ ಸರಿ ಇಲ್ಲ, ಮುಂದೆ ಏನು ಮಾಡ್ಬೋದು ಅಂತ ಹೇಳಿದ್ರೆ, ನಮ್ಮ ಪ್ರಯತ್ನ ನಾವು ಸತತವಾಗಿ ದಿನನಿತ್ಯ ಮಾಡ್ತಾಯಿದ್ದೀವಿ, ಶೌಚಾಲಯ ಕ್ಲೀನ್ ಮಾಡಿ, ಶೌಚಾಲಯ ಕ್ಲೀನ್ ಮಾಡಿ ಅಂತ. ಈಗ ಮೊನ್ನೆಯಿಂದ ಅವರು ಹಿಂದೆ ಮಾಡ್ತಾಯಿದ್ರು. ಈಗ ಮೊನ್ನೆಯಿಂದ ಈಗ ನಿನ್ನೆ ಒಂದು ವಾರ 15 8-10 ದಿನ ಆಯಿತು ಅವರಿಗೆ ಪ್ರತಿಭಟನೆ ಕೂತಿದ್ದಾರೆ. ಹಾಗಾಗಿ ಶೌಚಾಲಯಗಳು ಎಲ್ಲೂ ಕ್ಲೀನ್ ಇಲ್ಲ ಈಗ.
ಅಲ್ಲ, ಆದರೂ ಏನು ಹೇಳ್ತಾರೆ ಜನಪ್ರತಿನಿಧಿ ಜನಗಳು, ಸಾರ್ವಜನಿಕರು ಏನು ಮಾತಾಡ್ಕೊಳ್ತಿದ್ದಾರೆ ಅಂದ್ರೆ, ಸ್ಟ್ರೈಕ್ ಗಿಂತನೂ ಮುಂದೆನೂ ಕೂಡ, ಇದಕ್ಕಿಂತ ಮುಂಚಿತವಾಗಿಯೂ ಕೂಡ ಸಾರ್ವಜನಿಕ ಶೌಚಾಲಯಗಳಲ್ಲಿ ಶುಚಿತ್ವ ಇಲ್ಲ, ನೀಟ್ನೆಸ್ ಇಲ್ಲ, ಮೇಂಟೆನೆನ್ಸ್ ಸರಿ ಇಲ್ಲ ಅಂತೇಳಿ ದೂರುಗಳು ಬರ್ತಾ ಇದೆ. ಏನ್ ಹೇಳ್ತೀರಿ?
ಹೌದು ಹೌದು, ಇಲ್ಲ ಅಂತ ನಾನು ಇದನ್ನು ಬೇರೆಯವ್ರ ಥರ ನಾನು ವಾದ ಮಾಡಲ್ಲ, ಇಲ್ಲ ಸರಿ ಇದೆ ಅಂತ ಹೇಳಿ. ಸತ್ಯಗಳು ಸರಿ ಇಲ್ಲದ್ದು ಹೌದು. ಇದ್ರ ಬಗ್ಗೆ ಸಾಕಷ್ಟು ಬಗ್ಗೆ ನಾನು ವಾರ್ಡ್ ನಂಬರ್ 1 ನಮ್ಮ ಶೌಚಾಲಯ ಇದೆ, ಅಲ್ಲೊಂದು ಕೂಡ, ಅಲ್ಲಿ ನಾವು ದಿನನಿತ್ಯ ಬೆಳಗ್ಗೆ ಕೂಡ ನೋಡ್ತೀವಿ, ಸಂಜೆ ಕೂಡ ನೋಡ್ತೀವಿ. ನಮ್ಮ ಪಟ್ಟಣ ಪಂಚಾಯತ್ ಸಿಬ್ಬಂದಿಗಳು ಬಂದು ಕ್ಲೀನ್ ಮಾಡ್ತಾರೆ. ಆದರೆ ಅಲ್ಲಿ ಒಂದು ಪ್ರಾಬ್ಲಮ್, ಮೇನ್ ಪ್ರಾಬ್ಲಮ್ ಏನಂತ ಕೇಳಿದ್ರೆ, ನಮ್ಮ Sringeri ಯಲ್ಲಿ ಒಂದಿಷ್ಟು ಜನ ಹೊರ ಊರಿಂದ ಕೆಲಸಕ್ಕೆ ಇಲ್ಲಿ ತರ್ತಾರೆ ಜನಗಳನ್ನ. ಕೆಲಸಕ್ಕೆ ಜನಗಳನ್ನ ತಂದು ಅವರಿಗೆ ಸರಿಯಾದ ಒಂದು ವ್ಯವಸ್ಥೆ ಮಾಡದೆ, ಅವರಿಗೆ ಶೌಚಾಲಯ ವ್ಯವಸ್ಥೆ ಇರ್ಬೋದು, ಅವರಿಗೆ ಸ್ನಾನದ ವ್ಯವಸ್ಥೆ ಇರ್ಬೋದು, ಏನು ಮಾಡದೆ ಅವ್ರನ್ನ ಇಲ್ಲಿ ಕೆಲಸಕ್ಕೆ ಕರ್ಕೊಂಡ್ಬಂದು ಇಲ್ಲಿ ಒಂದಿಷ್ಟು ರೂಮ್ಗಳಲ್ಲಿ ಒಂದಿಷ್ಟು ರೂಮ್ಗಳಿದ್ದಾವೆ ಇಲ್ಲಿ. ಅವರು ದುಡ್ಡಿಗೋಸ್ಕರ ಅವ್ರನ್ನ ಬಿಟ್ಕೊಂಡು ಅವರು ಬಂದು ಈ ನಮ್ಮ ಪೌರಕಾರ್ಮಿಕ ಕ್ಲೀನ್ ಮಾಡಿ ಹೋಗಿರ್ತಾರೆ, ಅವ್ರು ಬಂದು ಅಲ್ಲಿ ಗಲೀಜು ಮಾಡಿ ಹೋಗ್ತಾರೆ. ಹಾಗಾಗಿ ಸ್ವಲ್ಪ ಇದು ಕೂಡ ಸಮಸ್ಯೆ ಇದೆ. ಹಾಗಾಗಿ ನಮ್ಮ ಪೌರಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾರೆ. ಈಗ ಸ್ಟ್ರೈಕ್ ಇರೋದ್ರಿಂದ.
ಹೌದು, ಇಲ್ಲಿ ಸಂತೆ ಮಾರ್ಕೆಟ್ ಬಳಿ ಇರುವ ಶೌಚಾಲಯವನ್ನ ಬೀಗ ಹಾಕಿ ಬಂದ್ ಮಾಡಿದ್ದಾರೆ, ಏನಕ್ಕೆ ಅದು?
ಅಲ್ಲಿ ಪಟ್ಟಣ ಪಂಚಾಯತಿ ಬೀಗ ಹಾಕಿ ಅದು ಹಾಕಿದ್ದಾರೆ. ಅದು ಹಾಕಿರೋದು ಕಾರಣ ಏನಂತ ಹೇಳಿದ್ರೆ, ಅಲ್ಲಿ ಕ್ಲೀನ್ ಮಾಡ್ತಾ ಇಲ್ಲ ಅಂತೇಳಿ ಪದೇ ಪದೇ ದೂರು ಬಂದಾಗ ಅವ್ರು ಬೀಗ ಹಾಕ್ಯಾರಂತ ಹೇಳಿದ್ರು.
ಈಗ ಹೌದು, ಈಗ ಉದ್ದಕ್ಕೂ ನೀವು ಬೀಗನೇ ಹಾಕ್ತಾ ಹೋದ್ರೆ ಶೌಚಾಲಯ ಇದ್ದು ಇಲ್ಲದ ಹಾಗೆ ಆಗ್ಬಿಡುತ್ತಲ್ಲ.
ನಾವು ಹೌದು ಸತ್ಯ, ನೀವು ಈ ಪ್ರಶ್ನೆ ಕೇಳಿದ್ದು ತುಂಬ ಒಳ್ಳೆಯಾಯಿತು. ಇವತ್ತು ಆದರೂ ನಮಗೊಂದು ಖುಷಿ ಏನಂತ ಕೇಳಿದ್ರೆ, ಅಲ್ಲಿ ಬೀಗ ಹಾಕಿದ ದಿನದಿಂದ ನಾನು ಕೂಡ ಅಲ್ಲಿ ಪಟ್ಟಣ ಪಂಚಾಯತಿ ನಮ್ಮ ಮುಖ್ಯ ಅಧಿಕಾರಿಗಳ ಹತ್ರ ನಾನು ಕೇಳಿದ್ದೀನಿ ಸಾಕಷ್ಟು ಬಾರಿ. ಮತ್ತು ಅಲ್ಲಿಯ ಒಂದು ವಾರ್ಡ್ ಮೆಂಬರು, ವಾರ್ಡ್ ನಂಬರ್ 2 ಮೆಂಬರ್ ಕೂಡ ಅದೇ ಭಾಗದಲ್ಲಿ ಸದಸ್ಯರು, ದಿನನಿತ್ಯ ಅಲ್ಲೇ ಓಡಾಡ್ತಾರೆ ಅವರು. ಅವರಿಗೂ ಒಂದು ಇದೇ ಪ್ರಶ್ನೆನ ನೀವು ದಯವಿಟ್ಟು ಕೇಳಬೇಕು. ಅವರು ಸ್ವಲ್ಪ ಬ್ಯುಸಿ ಇರ್ತಾರೆ, ನೀವು ಯಾವ ಥರ ಸಿಕ್ಕರೆ ಅವ್ರನ್ನ ಒಂಚೂರು ಕೇಳಿದ್ರೆ ಒಳ್ಳೆಯದು.
ಖಂಡಿತವಾಗಿ ರಫೀಕ್ ಅಹಮದ್ ಅವರೇ, ಇನ್ನೂ ಒಂದು ಶೌಚಾಲಯ ಏನಿದೆ ಅಲ್ಲಿ ನಮ್ಮ ಬಸ್ ಸ್ಟ್ಯಾಂಡ್ ಹತ್ರದಲ್ಲಿರುವಂಥ, ಅಲ್ಲಿ ಭಾಳ ಅವಶ್ಯಕತೆ ಇರುವಂಥ, ಭಾಳ ಇಂಪಾರ್ಟೆಂಟ್ ಆಗಿರುವಂಥ ಸ್ಥಳ ಅಂದರೆ ಸಾರ್ವಜನಿಕರಿಗೆ ಆ ಬಸ್ ಸ್ಟ್ಯಾಂಡು. ಅಲ್ಲಿಯೂ ಕೂಡ ವ್ಯವಸ್ಥೆಗಳು ಸರಿ ಇಲ್ಲ ಅನ್ನೋದು ತುಂಬ ದೂರುಗಳು ಬರ್ತಾ ಇದೆ. ಇದು ಮುಂದೆ ಇದೇ ಥರ ಆದರೆ ಜನರುಗಳು ತುಂಬ ಒಂದು ಹದಗೆಟ್ಟು ಹೋಗಿದ್ದಾರೆ. ನೋಡಿ ನೋಡಿ ಇವರು ಆಕ್ರೋಶವನ್ನು ವ್ಯಕ್ತಪಡಿಸ್ತಿದ್ದಾರೆ ಜನಗಳು. ಮುಂದಿನ ಕ್ರಮ ಏನು ಇದ್ರ ಬಗ್ಗೆ? ಇದೇ ಥರ ಆದರೆ ಮುಂದಿನ ಕ್ರಮ ಏನು?
ಇಲ್ಲ, ಅದಕ್ಕೆ ಏನಂತ ಹೇಳಿದ್ರೆ, ಈಗ ಮುಂದಿನ ಕ್ರಮ ಏನಂತ ಹೇಳಿದ್ರೆ, ನಾನು ನಿಮ್ಮೊಟ್ಟಿಗೆ ಕೂತ್ಕೊಂಡು ಪ್ರತಿಭಟನೆ ಮಾಡ್ಬೇಕು ಬಿಟ್ಟರೆ ನನಗೆ ಅಲ್ಲಿ ಇರೋ ಆಪ್ಷನ್ನು ಒಂದು, ನಮ್ಮ ಬಾಡಿ ಇಲ್ಲ. ಮುಖ್ಯವಾಗಿ ಪಟ್ಟಣ ಪಂಚಾಯತಿಲಿಗೆ ನಮ್ಮ ಬಾಡಿ ಇಲ್ಲ. ಈಗ ತಹಶೀಲ್ದಾರ್ ಆಡಳಿತ ಇದೆ, ಅವರೇ ಅಲ್ಲಿಗೆ ಅಡ್ಮಿನಿಸ್ಟ್ರೇಟರ್ ಇರ್ತಾರೆ. ಇನ್ನೇನಿದ್ರು ಈಗ ನಾವು ಈ ನೀವು ನಾನೊಬ್ಬ ಸದಸ್ಯನಿದ್ದೀನಿ ಅಂತ ಕ್ವಶನ್ ಮಾಡಿದ್ದು ಒಳ್ಳೆಯ ವಿಚಾರ. ಅದೇ ರೀತಿ ನೀವು ನಿಮ್ಮ ಮಾಧ್ಯಮದ ಮುಖಾಂತರ ನಮ್ಮ ಅಡ್ಮಿನಿಸ್ಟ್ರೇಟರ್ ಅಂತ ತಹಶೀಲ್ದಾರ್ ಮೇಡಮಿಗೂ ಹಾಗೂ ಚೀಫ್ ಮುಖ್ಯಾಧಿಕಾರಿಗಳಿಗೂ ಈ ಕ್ವಶನ್ ಕೇಳಬೇಕಂತೇಳಿ.
ಖಂಡಿತವಾಗಿ ಕೇಳೋಣ.
ಸುಳ್ಳಿನ ಹಾದಿಯಲ್ಲಿ ಸತ್ಯದ ಹೆಜ್ಜೆ. ನೋಡ್ತಾ ಇರಿ Vartha sarathi. ಇದು ನಿಮ್ಮಿಂದ ನಿಮಗಾಗಿ.